ಎಸ್, ಇನ್ನೊಂದು ಈ ಸಿನಿಮಾದಲ್ಲಿ ದುಡ್ಡು ತುಂಬ ಮುಖ್ಯ ಅಂತಿದೆ. ಲೈಫಲ್ಲಿ ದುಡ್ಡೇ ಮುಖ್ಯನಾ ಬೃಂದ?
ದುಡ್ಡೇ ಮುಖ್ಯ ಅಲ್ಲ, ದುಡ್ಡು ಮುಖ್ಯ. ಯಾರೆಲ್ಲ ಏ ದುಡ್ಡಿಲ್ಲದೆ ಇದ್ರೂ ನಡೆಯುತ್ತೆ ಅಂತ ಹೇಳ್ತಾರಲ್ಲ, ಅದೆಲ್ಲ ದೊಡ್ಡ ಸುಳ್ಳು. ದುಡ್ಡಿಲ್ಲದೆ ಈ ಕಾಲದಲ್ಲಿ ಏನೂ ಮಾಡೋಕ್ಕಾಗಲ್ಲ. And when you think of, ನೀವೊಂದು ಮಾರ್ಕ್ ಸೆಟ್ ಮಾಡ್ಕೊಂಡಿರ್ತೀರಾ ಅಂತ ಇಟ್ಕೊಳ್ಳಿ, ನಾನು ಹಿಂಗೆ ಬದುಕಬೇಕು, ಅಟ್ಲೀಸ್ಟ್ ಒಂದು ಟು ಬಿ ಎಚ್ ಕೆಯಲ್ಲಿ ಇರಬೇಕು, ನನ್ನ ಕಾಲ ಮೇಲೆ ನಾನು ನಿಂತ್ಕೋಬೇಕು, ಪ್ರತಿದಿನ ನೀವು ಗ್ರೋಸರೀಸ್ ತರಬೇಕು, ಬಿಲ್ ಪೇ ಮಾಡಬೇಕು. ನೀವು ದುಡ್ದಿಲ್ಲ, ದುಡ್ಡು ಬರ್ತಾ ಇಲ್ಲ ಅಂತಂದರೆ ಹೆಂಗೆ ಮಾಡ್ತೀರಾ? ಸಾಧ್ಯನೇ ಇಲ್ಲ.
ಎಸ್, ಈ ಸಿನಿಮಾದಲ್ಲಿ ಎಷ್ಟಿದೆ ನಿಮ್ಮಿಬ್ಬರ ಕಾಂಬಿನೇಷನಲ್ಲಿ ಸಾಂಗ್?
Songs one two
ನಮ್ಮಿಬ್ಬರು ಕಾಂಬಿನೇಷನಲ್ಲಿ ಹಾಂ ಒಂದು ಡ್ಯೂಯೆಟ್ ಹಾಡ್ತೀನಿ ಇವ್ರಿಗೆ, ಒಂದು ಸಲ ಮೀಟ್ ಮಾಡೋಣ ಅಂತ. ಸೊ ಇನ್ನೊಂದು ಒಂದು ಸೊ ಯಾ ಎರಡು ಸಾಂಗ್ ಇದೆ.
sad song ಇದೆ, ಎರಡು ಸಾಂಗ್.
ಎಲ್ಲೆಲ್ಲಿ ಶೂಟ್ ಆಗಿದ್ದು, ಯಾವ ಥರ ಇತ್ತು, ಹೇಗಿತ್ತು ಶೂಟಿಂಗ್ ಎಕ್ಸ್ಪೀರಿಯನ್ಸ್ ಎಲ್ಲ?
ಚಿಕ್ಕಮಂಗ್ಳೂರಲ್ಲಿ ಸಾಂಗ್ ಶೂಟ್ ಎಲ್ಲ ಮಾಡಿದ್ವಿ ನಾವು. ಆ್ಯಂಡ್ then ನಮ್ಮದು ಹೋಲ್ ಟ್ರಾವೆಲಿಂಗ್ ಬರುತ್ತೆ, ಲೈಕ್ ವಿಜಯ್ ಸರ್ದು, ನಂದು, ಸಾಧು ಸರಿಂದು, ಶ್ರೇಯಸ್ ಅವ್ರದ್ದು ಒಂದು ಜರ್ನಿ ಥರ ಹೋಗುತ್ತೆ ಕಥೆ. ಅದೆಲ್ಲ ನಾವು ಬಾದಾಮಿ ಆ್ಯಂಡ್ then ಮತ್ತು ಬಾಗಲಕೋಟೆ, ಹಾಂ ಆ ಲೈನಲ್ಲಿ ಧಾರವಾಡ, ಹುಬ್ಳಿ ಆ ಲೈನಲ್ಲಿ ಫುಲ್ಲು ಜರ್ನಿ ಎಲ್ಲ ಮಾಡಿದ್ದೀವಿ.
ಬಾಗಲಕೋಟೆ, ಬಿಜಾಪುರ,
ಆ ಆ ಸೀಕ್ವೆನ್ಸಸ್ ಎಲ್ಲ ಆ್ಯಕ್ಚುಲಿ ತುಂಬಾ ಫನ್ ಆಗಿದೆ. ಲೈಕ್ ನಾರ್ತ್ ಕರ್ನಾಟಕ ಸ್ಟೈಲಲ್ಲಿ ಆ ಊಟ ಎಲ್ಲ ಮಾಡಿರೋದು. ಇನ್ಫ್ಯಾಕ್ಟ್ ರಿಯಲ್ ಆಗಿ ಒಬ್ರ ಮನೆಗೆ ಹೋಗಿ ಊಟ ಮಾಡಿ ಅದನ್ನೇ ಶೂಟ್ ಮಾಡಿರೋದು ನಾವು. ಸೊ ಅಫ್ಕೋರ್ಸ್ ಥಾಟ್ ಇತ್ತು ಅದು ಮಾಡಬೇಕು ಅಂತ, but it has all come out very nice.
ಚಿಕ್ಕಮಂಗ್ಳೂರಲ್ಲೂ shoot ಮಾಡಿದೆ ಸಿಕ್ಕಾಪಟ್ಟೆ, ಒಂದು ಇಪ್ಪತ್ತೈದು ದಿವಸ ಚಿಕ್ಕಮಗಳೂರು ಶೂಟ್ ಮಾಡಿದೆ.
ಹ್ಞೂ ಹ್ಞೂ
ಅಲ್ಲ, ನಾನು ಈಗ ಕೇಳ್ತೀನಿ, ಹೇಗೆ ಅನಿಸುತ್ತೆ ಚಿಕ್ಕಮಗಳೂರು ಆ್ಯಂಡ್ ಆ ಕಡೆ ನಾರ್ತು, ಈ ಕಡೆ ಸೌತು, ಆ ಕಡೆ ನಾರ್ತು, ಹೇಗೆ ಅನಿಸುತ್ತೆ?
ಸಿ ಚಿಕ್ಕಮಗಳೂರು ಒಂಥರ ಕೂಲಾಗಿ ಚಿಲ್ಲಾಗಿರುತ್ತೆ. ನನಗೇನೋ ಉತ್ತರ ಕರ್ನಾಟಕ ನನಗೆ ಪಂಚಪ್ರಾಣ, ಅದೇನೋ ನನಗೆ ಗೊತ್ತಿಲ್ಲ. ಯಾಕಂದರೆ ಯಾವಾಗಲೂ ಮೊದಲನೇ ಸಿನಿಮಾದಿಂದ ಉತ್ತರ ಕರ್ನಾಟಕ ಜನತೆ ಒಂದು ಪ್ರೀತಿ ಕೊಟ್ಟಿರೋದು, ಲೈಕ್ ತುಂಬ ಸಪೋರ್ಟಿವ್ ಆಗೇ ಹೋಗ್ತಾರೆ ಯಾವಾಗಲೂ ಹೋದಾಗ. ಸೊ ಉತ್ತರ ಕರ್ನಾಟಕ ಹೋದರೆ ಒಂಥರ ನನಗೇನೋ ಒಂದು ಖುಷಿ, ಹ್ಯಾಪಿನೆಸ್ ಒಂಥರ. ಅಲ್ಲಿ ಅಲ್ಲಿ ನಮ್ಮ ಸಿನಿಮಾ ಪ ಆರ್ಟಿಸ್ಟ್ಗಳಿಗೆ ಕೂಡ ಒಂದು ಲವ್ ಇದೆಯಲ್ಲ, ಅದು very very happy for that. ಹಾಗೆ ಜನ ಹೊರಟಾದ್ರೂ ಅಲ್ಲಿ ಹಾರ್ಟ್ಲಿ ಮನಸ್ಸು ಸಖತ್ತು ಒಳ್ಳೆಯವರು ಅವರು.
ಮನ್ಸು ಸಾಫ್ಟ್.
ಸೊ ನನಗೆ ಉತ್ತರ ಕರ್ನಾಟಕ ತುಂಬ ಹೆಚ್ಚಿನ ಮಟ್ಟದಲ್ಲಿ ಇಷ್ಟ ಆಗುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಬೃಂದ, ಯಾವ್ದು ಇಷ್ಟ ಆಗುತ್ತೆ, ಯಾವ ಫುಡ್ ಇಷ್ಟ ಆಗುತ್ತೆ ನಿಮಗೆ ಅಂತ?
ಅಯ್ಯೋ, ನಂಗೆ ಜೋಳದ ರೊಟ್ಟಿ ಊಟ ಅಂತಂದರೆ ತುಂಬಾ ಇಷ್ಟ, ತುಂಬ ಇಷ್ಟ.
ಸೇಮ್
ಇನ್ಫ್ಯಾಕ್ಟ್ ನಾವೀಗ ಪ್ರಮೋಷನ್ಸ್ ಟೈಮಲ್ಲಿ ಎಲ್ಲಿ ಏನೇ ಆರ್ಡ್ರ್ ಮಾಡಬೇಕು ಅಂತಂದ್ರೂ ಜೋಳದ ರೊಟ್ಟಿ ಊಟ. ಅದು ಏನಂತಂದರೆ ಪೌಷ್ಟಿಕಾಂಶದ ಜೊತೆಗೆ ಒಂದು ಹೆಲ್ದಿ ಫುಡ್, ಅದು ತುಂಬಾ ಹೆಲ್ದಿ.
ಹ್ಞೂ
ಆಯಿಲೆಲ್ಲ ಏನು ಜಾಸ್ತಿ ಇರಲ್ಲ, ಕಾಳಿರುತ್ತೆ ತುಂಬಾ.
ಹ್ಞೂ ಹ್ಞೂ
I I love ಜೋಳದ ರೊಟ್ಟಿ ಊಟ. ಬಟ್ ಅದ್ರ ಜೊತೆಗೆ ನನಗೆ ನಮ್ಮ ಕಡೆ ಊಟ ಕೂಡ ತುಂಬಾ ಇಷ್ಟ. ಲೈಕ್ ರೈಸ್ ರಸಮ್, ರೈಸ್ ಸಾಂಬಾರು, ಉಪ್ಪಿನಕಾಯಿ, ಅನ್ನ ಮಜ್ಜಿಗೆ, ಅದೆಲ್ಲ ನಂಗೆ ತುಂಬಾ ಇಷ್ಟ
ಹ್ಞೂ
ನಮ್ಮ ಕಡೆ ಊಟ ನೋಡಿ ಮೇಡಮ್, ನಾಟಿ ಕೋಳಿ ಸಾರು, ಮಟನ್ ಚಾಪ್ಸ್, ರಾಗಿ ಮುದ್ದೆ
ಆಗುತ್ತೆ. ನಂಗೆ ರಾಗಿ ಮುದ್ದೆ ತಿನ್ನೋಕ್ಕೆ ಬರಲ್ಲ, ಗೊತ್ತು ನಿಮಗೆ?
ತರಿಸ್ತೀನಿ ತರಿಸ್ತೀನಿ ನಿಮ್ಗೆ ಇವತ್ತು. ಬೃಂದಾಗೆ ರಾಗಿ ಮುದ್ದೆ ತಿನ್ಸೋದು ನಮ್ಮ ಕೆಲಸ ಇವತ್ತು.
ಹೌದು.
<laughs>